ನಮಸ್ತೆ ವೀಕ್ಷಕರೇ, ಇವತ್ತಿನ ಅಜ್ಜಿ ಮನೆಮದ್ದು ಸಂಚಿಕೆಯಲ್ಲಿ ಸುಮನ ಬಡಕಿಲ ಅವರು ಅಮ್ಮ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಇವತ್ತೊಂದು ಮದ್ದಿನ ಬಗ್ಗೆ ನಮಗೆ ಪರಿಚಯ ಮಾಡಲಿಕ್ಕಿದ್ದಾರೆ. ಇವತ್ತಿನ ಸಂಚಿಕೆಯ ಮದ್ದಿನ ಬಗ್ಗೆ ತಾವು ಪರಿಚಯಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇದು ಹಳ್ಳಿಯಲ್ಲಿ ಎಲ್ರಿಗೂ ಗೊತ್ತಿರ್ತದೆ, ಸಂಜೆ ಮಲ್ಲಿಗೆ, ಬಯ್ಯ ಮಲ್ಲಿಗೆ ಅಂತ ಹೇಳ್ತಾರೆ ಇದಕ್ಕೆ. ಇದು ಬಿಳಿ ಹೂವು, ಇದರಲ್ಲಿ ಬೇರೆ ಬೇರೆ ಹೂವು ಬರ್ತದೆ, ಹಳದಿ, ಕೆಂಪು, ನೇರಳೆ, ಈ ಥರ ಮೆರೂನ್ ಕಲರ್ ಎಲ್ಲ ಬರ್ತದೆ. ಆದರೆ ಬಿಳಿ ನಾವು ಮದ್ದಿಗೆ ಉಪಯೋಗಿಸುವಂಥದ್ದು ಬಿಳಿ. ಇದೀಗ ಇವತ್ತು ನಾನು ಮೂಲವ್ಯಾಧಿಗೆ ಆಗುವಂಥದ್ದು ಒಂದು ಮದ್ದು ಹೇಳ್ತೇನೆ ನಾನು, ಇದರಿಂದ ತಯಾರಿಸುವಂಥದ್ದು.
ಸಂಜೆ ಮಲ್ಲಿಗೆ, ತುಳುವಿನಲ್ಲಿ ಹೇಳುವುದಾದರೆ ಬಯ್ಯ ಮಲ್ಲಿಗೆ ಅರಳುದು.
ಬಯ್ಯ ಮಲ್ಲಿಗೆ ಅಂದರೆ ಸಂಜೆ 4 ಗಂಟೆ ಆಗುವಾಗ ಅದು ಅರಳುದು ಈ ಹೂವು.
ಇವತ್ತು ಈಗ ಅರಳಿದೆ, ಚಂದ ಅರಳಿದೆ.
ಅದೇ ಈಗ ಅರಳಿದ್ದಿದೆ ಅದೇ ಅದೇ ಅದೇ.
ಹಾಗೆ ಇದರಿಂದ ಈಗ ಏನು ಔಷಧಿ ಅಂತ ಹೇಳುವಂಥದ್ದು?
ಇದರಿಂದ ಈಗ ಒಂದು ಮೂಲವ್ಯಾಧಿಗೆ ಆಗುವಂಥ ಔಷಧಿ, ಈ ಗಿಡದ ಗಡ್ಡೆಯಿಂದ ಮಾಡುವಂಥದ್ದು.
ಮೂಲವ್ಯಾಧಿ. ಹಾಂ ಹಾಂ ಹಾಂ. ತುಂಬ ಜನರು ಮೂಲವ್ಯಾಧಿಯಿಂದ ಬಳಲ್ತಾ ಇದ್ದಾರೆ. ಅಂದರೆ ಅವರಿಗೆ ಗುದದ್ವಾರದಲ್ಲಿ ಸಮಸ್ಯೆ ಆಗುವಂಥದ್ದು, ಅದು ಉಷ್ಣದಿಂದ ಬರುವಂಥದ್ದು, ಈ ಥರ ಹೊರಗೆ ಬರುವಂಥದ್ದು, ಈ ಥರ ತುಂಬ ಕಷ್ಟಪಡ್ತಾ ಇದ್ದಾರೆ.
ಚರ್ಮ ಎಲ್ಲ ಹೊರಗೆ ಬರುವಂಥದ್ದು ಎಲ್ಲ, ಮಾಂಸಗಳೆಲ್ಲ.
ನಾವು ಆ ಬಗ್ಗೆ ತುಂಬ ಇದರಲ್ಲೆಲ್ಲ ನೋಡ್ತೇವೆ.
ಹೌದು.
ಆದರೆ ಈ ಮೂಲವ್ಯಾಧಿಗಳಿಗೆ ತಕ್ಷಣಕ್ಕೆ ನಮಗೆ ಪರಿಹಾರ ಅಂತ ಹೇಳಿದರೆ ಅಮ್ಮವರು ಮದ್ದಿನ ಬಗ್ಗೆ ಹೇಳಿಕೊಡುವ.
ಇದೊಂದು. ಇದೀಗ ಸಂಜೆ ಮಲ್ಲಿಗೆಯ ಗಡ್ಡೆ ಇದು.
ಇನ್ನು ದೊಡ್ಡವು ಬರ್ತದೆ ಗಡ್ಡೆ, ದೊಡ್ಡದು ಆಗ್ತದೆ.
ಸ್ವಲ್ಪ ದೊಡ್ಡದಾಗ್ತದೆ. ಗಿಡ ಜಾಸ್ತಿ ದೊಡ್ಡದಾದ ಹಾಗೆ ಗಡ್ಡೆ ಜಾಸ್ತಿ ಬರ್ತದೆ.
ದೊಡ್ಡದಾದಾಗೆ ಗಡ್ಡೆ ದೊಡ್ಡ ಬರ್ತದೆ ಈ ಮಲ್ಲಿಗೆ ಗಿಡದಲ್ಲಿ.
ಹೌದು, ಸಂಜೆ ಮಲ್ಲಿಗೆ.
ಸಂಜೆ ಮಲ್ಲಿಗೆ ನೀವು ಎಲೆಯನ್ನು ಅಬ್ಸರ್ವ್ ಮಾಡಿ ನೋಡಿ, ಈ ಥರ ಎಲೆ ಇದೆ ನೋಡಿ, ಬಿಳಿ ಹೂವು.
ಅದೇ ಇದರ ಎಲೆಯನ್ನು ಸಹ ನೀವೀಗ ಫುಡ್ ಎಲ್ಲ ಮಾಡುವಾಗ ಹೊಟ್ಟೆಗೆ ತಗೊಳ್ಬೋದು.
ಹಾಂ, ಹೊಟ್ಟೆ ತಗೊಳ್ಳುವ.
ಚಟ್ನಿಗೆಲ್ಲ ಒಂದು 2 ಎಲೆ ಹಾಕ್ಬೋದು.
ಅಂದರೆ ಇದರ ಗುಣ, ಈ ಗಿಡದ ಗುಣ ಅಂದರೆ ತಂಪು ಗುಣ, ತಂಪು ಗುಣ.
ತಂಪು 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 ತಂಪು.
ಹಾಗಾದರೆ ಈ ಮೂಲವ್ಯಾಧಿಯಿಂದ ಬಳಲುವವರಿಗೆ ಇದು ತುಂಬ ಪರಿಣಾಮಕಾರಿ ಅಂತ
ತುಂಬ ಪರಿಣಾಮ. ಅಂದರೆ ನಾನು ಕೊಟ್ಟದ್ರಲ್ಲಿ ಈಗ ಎಲ್ಲರದ್ದು ಸಕ್ಸಸ್ ಆಗಿದೆ. ತಗೊಂಡು ಹೋದವರು ಅಂದರೆ ಕಮ್ಮಿ ಆಗಿದೆ ಅಂತ ಹೇಳ್ಕೊಂಡು ದೂರ ದೂರಕ್ಕೆ ಅವರು ಹೇಳ್ತಾ ಇದ್ದಾರೆ, ಬೇರೆಯವರಿಗೆಲ್ಲ ಪರಿಚಯ ಮಾಡ್ತಾ ಇದ್ದಾರೆ.
ಅವರು ಹೇಳ್ತಾರೆ, ಬೇರೆಯವರಿಗೆ ಪರಿಚಯ ಮಾಡ್ತಾ ಇದ್ದಾರೆ. ಹಾಗಾದರೆ ಈಗ ಈ ಗಡ್ಡೆಯನ್ನು ನಾವು ಹೇಗೆ ಉಪಯೋಗ ಮಾಡಬೇಕು ಅಂತ?
ಈ ಗಡ್ಡೆಯನ್ನು ನಾವು ಚೆನ್ನಾಗಿ ತೊಳಿಬೇಕು. ಇದನ್ನು ಮೇಲಿನ ಸಿಪ್ಪೆ ತೆಗಿಬೇಕು. ಅದು ಬಿಳಿ ಬಣ್ಣಕ್ಕೆ ಗೆಣಸಿನ ಥರ ಬರ್ತದೆ. ಅದನ್ನು ಅಂದರೆ ಒಂದು ಇಷ್ಟಿಷ್ಟು ಉದ್ದದ್ದು, 2 ಇಂಚು ಉದ್ದದ್ದು ಪೀಸ್ ಮಾಡಿ ಅದನ್ನು ಬೆಳ್ತಿಗೆ ಅಕ್ಕಿಯೊಂದಿಗೆ ಗಂಜಿ ಮಾಡಬೇಕು. ನಾವು ಕೊರ್ದು ಹಾಕಿ ಗಂಜಿ ಮಾಡಿ ಆ ಗಂಜಿಯನ್ನು ಸ್ವಲ್ಪ ಮಜ್ಜಿಗೆ ಮತ್ತು ಉಪ್ಪು ಹಾಕಿ ಊಟ ಮಾಡಬೇಕು.
ಊಟ ಮಾಡಬೇಕು. ಹಾಂ, ಮಜ್ಜಿಗೆ 5, ಹಾಂ, 5 ದಿನ ಮತ್ತು 7 ದಿನ.
5 ದಿನ ಅಥವಾ 7 ದಿನ. 7 ದಿನ ಅಂದರೆ 5 ದಿನ ಅಥವಾ 7 ದಿನ.
ಹಾಂ,
ತುಂಬ ಜೋರಾಗಿದ್ದರೆ ರಕ್ತ ಬರುವಂಥದ್ದಿದ್ರೆ 7 ದಿನ ಬೇಕಾಗ್ತದೆ, ಇಲ್ಲಾಂದರೆ 5 ದಿನ.
7 ದಿನ ಬೇಕಾಗ್ತದೆ.
ಇದೊಂದು 5 ತಿಂಗಳು ಅಥವಾ 3 ತಿಂಗಳು ಮಾಡಲೇಬೇಕಾಗ್ತದೆ.
ಹಾಂ ಹಾಂ, ಅಂದರೆ ಹಾಗೆ ಹಾಗೆ ಈಗ ತಿಂಗಳಿಗೆ 5 ಅಥವಾ 7 ದಿನ ಮಾಡಬೇಕು.
ತಿಂಗಳು ತಿಂಗಳು 7 ದಿನ, ಮತ್ತು ನೆಕ್ಸ್ಟ್ ಮಂತಲ್ಲಿ ವಾಪಸ್ ಹಾಗೆ ಆ ಡೇಟಿಗೆ.
ಹಾಗೆ ವಾಪಸ್ ಅದೇ ಆ ಡೇಟಿಗೆ ಬರುವ ಹಾಗೆ, ಆ ಡೇಟಿಗೆ ಬರುವ ಹಾಗೆ.
ಅದಂದರೆ ನೀವು ನೆಕ್ಸ್ಟ್ ಮಂತಿಗೆ ಆಗುವಾಗ ನೀವು ಅದೇ ಆ ಟೈಮಿಗೆ ಆಗುವಾಗ.
ಹಾಗೆ ಈಗ ನೀವು ಅನ್ನ ಹೇಳಿದ್ರಿ ಮತ್ತು ಈ ಗಡ್ಡೆ ತುಂಡು ಅಂತ ಹೇಳಿದ್ರಿ, ಇದು ಮಾತ್ರ ಉಪಯೋಗ ಮಾಡೋದಾ ಅಥವಾ ಅದಕ್ಕೆ ಬೇರೆ ಏನಾದ್ರು ಹಾಕಬೇಕಾ ಅಂತ?
ಇಲ್ಲ, ಇದು ಮಾತ್ರ. ಅದಕ್ಕೆ ಮಜ್ಜಿಗೆ ಮತ್ತು ಉಪ್ಪು ಮಾತ್ರ ಅದಕ್ಕೆ ಹಾಕೋದು.
ಹಾಂ, ಅದು ಬೆಂದ ಮತ್ತೆ ಊಟ ಮಾಡುವಾಗ ಮಜ್ಜಿಗೆ ಮತ್ತು ಈ ಗಡ್ಡೆ ಮಾತ್ರ ಅದನ್ನು ಉಪಯೋಗ ಮಾಡೋದು.
ಬೆಂದ ಮೇಲೆ ಊಟ ಮಾಡುವಾಗ ಇದನ್ನು ಇದು ಮಾತ್ರ, ಗಡ್ಡೆ ಮಾತ್ರ, ಗಡ್ಡೆ ಮಾತ್ರ. ಇದು ಹೀಗೆ ಗೆಣಸಿನ ಹಾಗೆ ಸಿಪ್ಪೆ ತೆಗಿಲಿಕ್ಕೆ ಬರ್ತದೆ.
ಹಾಗೆ ಮೇಲೆ ಸಿಪ್ಪೆ ಇರಬಾರ್ದು ಅದರಲ್ಲಿ.
ಕಪ್ಪು ಸಿಪ್ಪೆ ಎಲ್ಲ.
ಹಾಂ ಹಾಂ, ಈಗ ಊಟ ಮಾಡುವಾಗ ಇದರ ತುಂಡುಗಳು
ಅದು ಈ ಥರ ತೊಳೆದು, ಅದು ತುಂಬ ಗಟ್ಟಿ ಗಡ್ಡೆ.
ಒಂದು ಸತಿ ಉಪಯೋಗ ಮಾಡುವಾಗ ನಾವು ಎಷ್ಟು ತುಂಡು ಹಾಕಬೇಕು?
ಅದೇ ಒಂದು 2 ಇಂಚು ಉದ್ದ.
ಹಾಂ ಎರಡು, ಹಾಂ, ಇಷ್ಟು ತುಂಡುಗಳು ಸಾಕು ನಮಗೆ.
ಈಗ ಈಗ ತಗೊಂಡೆ ಅಲ್ವ ಈಗ, ಹಾಂ, ಇದಿಷ್ಟು ತುಂಡುಗಳು ಸಾಕಾಗ್ತದೆ.
ಹಾಂ, ಅಂದರೆ ಒಂದು ಮುಷ್ಟಿಯಷ್ಟು ಒಂದು ಕಟ್ ಮಾಡಿ ಒಂದು ಮುಷ್ಟಿಯಷ್ಟು ಗಡ್ಡೆಯನ್ನು ನಾವು ಗಂಜಿಯೊಟ್ಟಿಗೆ ಬೇಯಿಸಿ ಆಗಿದೆ.
ಹಾಂ, ಒಂದು ಮುಷ್ಟಿ ಅಂದರೆ ಬೇಸಿಯಾಗಿದೆ.
ಹಾಂ, ಅದೇ ಅಂದರೆ ಯಾವ ರೀತಿ ಅದು ಬೇಯಬೇಕು ಅಂತ ಹೇಳಿ, ಅಂದರೆ ಮೆತ್ತಗಾಗಬೇಕು, ಮೆತ್ತಗಾಗಬೇಕು, ಮೆತ್ತಗಾಗಬೇಕು.
ಅದು ಒಳ್ಳೆ ಬೇಯಬೇಕು. ಇದಕ್ಕೆ ಹಾಂ, ಮೆತ್ತಗಾಗಬೇಕು ಹೀಗೆ. ಹಾಂ, ಮೆತ್ತಗಾಗಬೇಕು. ಇದನ್ನು ತಿನ್ನಲಿಕ್ಕಿಲ್ಲ ಒಟ್ಟಿಗೆ, ಅದನ್ನು ಸೈಡಿಗಿಟ್ಟು ಗಂಜಿ ಮಾತ್ರ ಊಟ ಮಾಡೋದು.
ಹಾಂ, ಗಂಜಿ ಮಾತ್ರ ಊಟ ಮಾಡೋದು.
ಹಾಂ, ಅದಕ್ಕೆ ಚೂರು ಉಪ್ಪು ಹಾಕೋದು ಗಂಜಿಗೆ.
ಹಾಂ, ಇದು ಹಾಂ, ತುಂಬ ಉಪಯೋಗ ಆಗ್ತದಲ್ಲ
ಬೇರೆ ಏನು? ಹಾಂ, ಹೌದು ಹೌದು. ತಗೊಂಡು ಹೋದವ್ರದ್ದೆಲ್ಲ ಹಾಗೆ ಬರ್ತಾ ಉಂಟು ಉತ್ತರ, ಬಾರ್ ಲಾಯ್ಕ್ ಆಪುಂಡು ಅಂತ ಹೇಳ್ಕೊಂಡು
ಅವರಿಗೆ.
ತುಂಬ ಚೆನ್ನಾಗಾಗ್ತದೆ ಅಂತೇಳಿ.
ಅದೇ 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 ಮಜ್ಜಿಗೆ, ಮಜ್ಜಿಗೆ.
ಹಾಂ, ಇದು ಮಜ್ಜಿಗೆ. ಹಾಂ, ಅಂದರೆ ಮೊಸರಲ್ಲ, ಮಜ್ಜಿಗೆ.
ಹಾಂ, ಎಷ್ಟು ಹಾಕಿ. ಹಾಂ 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 ಹಾಂ. ಅಂದರೆ ಇದು ಅಂದರೆ ಬೆಳಿಗ್ಗೆ ಮಧ್ಯಾಹ್ನ ಹೇಗೆ ಊಟ ಮಾಡೋದು?
ಅದನ್ನು
ಅಂದರೆ ಬೆಳಿಗ್ಗೆ ಊಟ ಮಾಡೋದು ಬರೀ ಹೊಟ್ಟೆಗೆ,
ಅದು ಹಾಂ, ಬರೀ ಹೊಟ್ಟೆಗೆ ಸಹ ಊಟ ಮಾಡ್ಬೋದು, ಮಧ್ಯಾಹ್ನ ಸಹ ಊಟ ಮಾಡ್ಬೋದು.
ಮಧ್ಯಾಹ್ನ ಊಟ ಮಾಡ್ಬೋದಾ?
ಹ್ಞೂ.
ಅದರೊಟ್ಟಿಗೆ ಬೇರೆ ಸಾಂಬಾರು ಇದೆಲ್ಲ ಉಪಯೋಗ ಮಾಡಬಾರ್ದಾ?
ಇಲ್ಲ, ಖಾರ ತಿನ್ನಲಿಕ್ಕಿಲ್ಲ ಇದರೊಟ್ಟಿಗೆ.
ಅಂದರೆ ಪಥ್ಯ ಮಾಡಬೇಕು, ಪಥ್ಯ
ಹಾಂ, ಅದು ಪಥ್ಯ ಸ್ವಲ್ಪ ಖಾರ ಬೆಳ್ಳುಳ್ಳಿ ಸ್ವಲ್ಪ ಕಮ್ಮಿ ಮಾಡೋದು ಒಳ್ಳೆಯದು ಮದ್ದು ಮಾಡ್ತಾ ಇರುವವರಿಗೆ.
ಬೆಳ್ಳುಳ್ಳಿ ಕಮ್ಮಿ. ಈಗ ನೋಡಿ ವೀಕ್ಷಕರೇ, ಇದು ಆಯುರ್ವೇದಿಕದಲ್ಲಿ ಔಷಧಿಯನ್ನು ಪಡೆಯುವಾಗ ಎಲ್ಲ ನಾವು ಕೆಲವು ವಿಚಾರಗಳನ್ನು ಪಥ್ಯವನ್ನು ಮಾಡಬೇಕು, ಅದನ್ನು ನಮ್ಮ ಹೇಳ್ತಾ ಇದ್ದಾರೆ.
ಹೌದು, ಸ್ವಲ್ಪ ಹಸಿ ಬೆಳ್ಳುಳ್ಳಿ ಎಲ್ಲ.
ಅಂದರೆ ಪಥ್ಯ ಈ ವಿಚಾರದಲ್ಲಿ ಭಾರಿ ಪಥ್ಯ ಬೇಕು. ಹೇಗೆ ಹೇಳಿದರೆ, ಈ ನಾವು ತಂಪು ತಗೊಳ್ಳುವಾಗ ನಾವು ಈ ಥರದ್ದು ಪಾನಿಪುರಿ ಅಥವಾ ಏನಾದ್ರು ಖಾರದ ಅಂಶಗಳನ್ನು
ಹಾಂ ಹಾಂ, ಪಾನಿಪುರಿ ಸಹ ಊರಿನ ಮೆಣಸು, ಘಾಟಿ ಮೆಣಸು ಎಲ್ಲ ತಿಂದರೆ ಸ್ವಲ್ಪ ರಕ್ತ ಬರಲಿಕ್ಕೆ ಶುರುವಾಗ್ತದೆ.
ಘಾಟಿ ಮಾಡಿಸು. ಔಷಧಿಯನ್ನು ಸ್ವೀಕಾರ ಮಾಡುವಾಗ ಏನು ತಿನ್ನಬಾರ್ದು ಅಂತ ಹೇಳುವಂಥ ಪ್ರಶ್ನೆ.
ಅದೇ ಹಾಂ, ಪಥ್ಯ ಅದೇ.
ಅಂದರೆ ಅದು ಉಷ್ಣ ಆಗಬಾರ್ದಲ್ಲ ದೇಹಕ್ಕೆ.
ಹಾಂ,
ಈಗ ನಾವು ಇದು ತಂಪು ಕೊಡುವಂಥದ್ದು ದೇಹಕ್ಕೆ, ಅಂದರೆ ಮೂಲವ್ಯಾಧಿ ಕಮ್ಮಿ ಆಗಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಆವಾಗ ನಾವು ಏನು ಪಥ್ಯ ಮಾಡಬೇಕು ಅಂತಂದರೆ ತಿನ್ನಬಾರ್ದು ಯಾವುದನ್ನು?
ಹೌದು. ಹ್ಞೂ, ಇದಕ್ಕೆ ಒಂದು ಖಾರ ತಿನ್ನಬಾರ್ದು, ಖಾರ ಕಡಿಮೆ ಮಾಡಬೇಕು.
ಖಾರ ಕಮ್ಮಿ, ಖಾರ ಕಮ್ಮಿ. ಹಾಂ, ಮತ್ತು
ಆಮೇಲೆ ಇದಕ್ಕೆ ಗಂಜಿ ಊಟ ಮಾಡುವಾಗ ಸಹ ಹೀಗೆ ಊಟ ಮಾಡಬೇಕು, ಅದಕ್ಕೆ ಎಂತ ಸಹ ಹಿಡ್ಕೊಳ್ಳಿಕ್ಕಿಲ್ಲ. ಉಪ್ಪಿನಕಾಯಿ ಆಗಲಿ ಪಕ್ಕ ಬರೀ ಪಲ್ಯ ಮಾಡಿಕೊಳ್ಬೋದು ಬಿಟ್ಟರೆ ಉಪ್ಪಿನಕಾಯಿ ಎಲ್ಲ ಹಾಕೊಳ್ಳಿಕ್ಕಿಲ್ಲ.
ಹಾಂ ಹಾಂ, ನನಗೆ ತಿನ್ನುವಾಗ ಚಪ್ಪೆ ಆಗ್ತದೆ ಅಂತೇಳಿ ಉಪ್ಪಿನಕಾಯಿ. ನೋಡಿ ನೋಡಿ ವೀಕ್ಷಕರೇ.
ಹಾಗೆ ಉಪ್ಪು ಮತ್ತು ಮಜ್ಜಿಗೆ ಮಾತ್ರ ಹಾಕಿ ಊಟ ಮಾಡೋದು. ಆಮೇಲೆ ಹಸಿ ಹಸಿ ಬೆಳ್ಳುಳ್ಳಿ ಬಾರ್ದು, ಈಗ ಚಟ್ನಿ ಮಾಡೋದು ಹಸಿ ಬೆಳ್ಳುಳ್ಳಿದ್ದು ಇದು.
ಮತ್ತು ಈ ಎಣ್ಣೆ
ಆಮೇಲೆ ಘಾಟಿ ಮೆಣಸೆಲ್ಲ ಸ್ವಲ್ಪ ಖಾರದ ಮೆಣಸುಗಳು ಇರ್ತವೆ ಅಲ್ಲ, ಅದನ್ನು ಕೊಳ್ಬೇಕು ಖಾರವನ್ನೆಲ್ಲ.
ಖಾರ ಜಾಗ್ರತೆ ಮಾಡ್ಕೋಬೇಕು.
ಹ್ಞೂ, ಹೌದು, ಖಾರ.
ಹಾಗೆ ಅಂದರೆ ಇದು ಮೂಲವ್ಯಾಧಿ ಕಮ್ಮಿ ಆಗಲಿಕ್ಕೆ ಪಥ್ಯ ಅಗತ್ಯ.
ಹೌದು, 5 ದಿವಸ ಊಟ ಮಾಡಬೇಕು ಅಥವಾ 7 ದಿವಸ, ಜೋರಿದ್ದವರಿಗೆ 7 ದಿವಸ.
ಹಾಂ, 7 ದಿವಸ ಕಂಟಿನ್ಯೂ.
ಒಂದು 5 ತಿಂಗಳು ಅಥವಾ 7 ತಿಂಗಳಾದರೂ 6 ತಿಂಗಳಾದರೂ ಮಾಡಬೇಕು.
ಒಂದು ದಿನಕ್ಕೆ ಅಂದರೆ 3 ಸಲವು.
ಇಲ್ಲ, ಒಂದು ಸಲ ಊಟ ಮಾಡಿದರೆ ಸಾಕು, ಒಂದು ಹೊತ್ತು ದಿನಕ್ಕೊಂದು ಸಲ.
ಹಾಂ, ದಿನಕ್ಕೆ ಒಂದು ಸಲ 5 ದಿನ ಈ ತಿಂಗಳಲ್ಲಿ, ಬರುವ ತಿಂಗಳಲ್ಲಿ.
ಹೌದು, ಬರುವ ತಿಂಗಳಲ್ಲಿ ಆ ಟೈಮಿಗೆ ಆಗುವಾಗ ವಾಪಸ್ 5 ದಿನ.
ಹಾಗೆ
ಹಾಗೆ 3 ತಿಂಗಳು, 5 ತಿಂಗಳು, 7 ತಿಂಗಳು, ಅದು ಎಷ್ಟು ಜೋರು ಉಂಟಂತ ಆ ಇದರಲ್ಲಿ ಹೋಗ್ತದೆ.
ಆ ಜೋರಿದ್ದವರು 7 ತಿಂಗಳು ತಗೋಬೇಕು ಅಂತ, ಅದು ಕಮ್ಮಿ ಆಗ್ತಾ ಬರ್ತದೆ.
ಹಾಂ, ತಗೊಳ್ಬೇಕು. ಅಂದರೆ ಕೆಲವರಿಗೆ ಕಮ್ಮಿ ಆಗ್ತಾ ಅದು ಇಲ್ಲಿಗೆ ಕೊಟ್ಟವರಿಗೆ ಪರಿಣಾಮ ಎಲ್ಲ ಸರಿ ಬಂದಿದೆ.
ಮಾಂಸದ ಮುದ್ದೆ ಎಲ್ಲ ಬರುವಂಥದ್ದು ಅಂತ ಹೇಳ್ತಾರೆ, ಕಮ್ಮಿ ಆಗ್ತದೆ.
ರಕ್ತ ಬರುವಂಥದ್ದೆಲ್ಲ ಕಡಿಮೆ ಆಗ್ತದಂತೆ. ಅಂದರೆ ಒಂದು 70 ವರ್ಷದ ಮುದುಕಿ ಹಾಗೆ ಬಂದಿತ್ತು.
ಹಾಂ ಹಾಂ, ಅವ್ರಿಗೆ ಈಗ ಹೇಗೆ ಆರೋಗ್ಯ?
ಭಾರಿ ಜೋರುಂಟು ಅಂದರೆ ಆಸ್ಪತ್ರೆಗೆಲ್ಲ ಹಾಂ ಇದೆ ಮೂಲವ್ಯಾಧಿ ಅಂತ ಹೇಳ್ಕೊಂಡು ಆಸ್ಪತ್ರೆಗೆ ಹೋದೆವು, ಆಪ್ರೇಷನ್ ಆಗಬೇಕು, ನಾವು ಮಾಡಿಸ್ಕೊಳ್ಳೋದಿಲ್ಲ ಅಂತೇಳಿ.
ಹಾಂ ಹಾಂ,
ಅದಕ್ಕೆ ಅವಳು ಮತ್ತೆ ಬೇರೆ 2 ಜನರಿಗೆ ಹೇಳಿದ್ಲು, ಹೆಂಗೆ ನನಗೆ ಕಮ್ಮಿ ಆಯಿತು ನೀವು ಅಲ್ಲಿಗೆ ಹೋಗಿ ಅಂತೇಳಿ. ಇದರಲ್ಲಿ ಈಗ ಬೇರೆ ಬೇರೆ ಕಲ್ಲರಲ್ಲಿ ಬರ್ತದೆ ಹೂಗಳು, ಹಳದಿ, ಕೆಂಪು, ನೇರಳೆ ಇದರಲ್ಲಿ. ಆದರೆ ಬಿಳಿಯನ್ನು ಉತ್ತಮ ಅಂತ ಹೇಳುವಂಥದ್ದು. ಈಗ ಬೇರೆ ಎಕ್ಕದ ಗಿಡ ಆಗಲಿ ಬೇರೆ ಇದರಲ್ಲೆಲ್ಲ ಅದೇ ಬಿಳಿದನ್ನೇ ವಿಷ್ಣು ಕ್ರಾಂತಿಯಲ್ಲಾಗಲಿ ಬಿಳಿಯದನ್ನೇ ಒಳ್ಳೆಯದು ಅಂತ ಹೇಳುವಂಥದ್ದು, ಬಿಳಿ ಹೂವಿದ್ದು ಒಳ್ಳೆಯದು ಅಂತೇಳಿ. ಅದೇ ಥರ ಇದು ಬಿಳಿಯ ಗಡ್ಡೆಯನ್ನು ನಾವು ಮದ್ದಿಗೆ ಹೇಳುವಂಥದ್ದು.
ಬಯ್ಯ ಮಲ್ಲಿಗೆಯಲ್ಲಿ ಬಿಳಿ ಗಡ್ಡೆಯನ್ನು ಮಲ್ಲಿಗೆ.
ಹಾಂ, ಸಂಜೆ ಮಲ್ಲಿಗೆ, ಹೌದು
ಹಾಗೆ ನಾವು ಅದು ಅಂದರೆ ಆ ಒಂದು ಗಿಡದ ವೈಶಿಷ್ಟ್ಯತೆಯನ್ನು ಹೇಳಿದ್ದು, ಅದು ಪರಿಮಳ ಕೊಡ್ತದೆ, ಅದನ್ನು ನೋಡುವಾಗ ನಮಗೆ ಮನಸ್ಸಿಗೊಂದು ಖುಷಿ ಕೊಡ್ತದೆ.
ಹೌದು,
ಅದರ ಕಾಂಡದಿಂದ ನಾವು ಅದನ್ನು ತಂಬುಳಿ ಮಾಡ್ಬೋದು, ತಂಪಿಗಾಗಿ ಉಪಯೋಗ ಮಾಡ್ಬೋದು.
ಎಲೆಯಿಂದ.
ಮತ್ತು ಅದರ ಗಡ್ಡೆಯಿಂದ ಮೂಲವ್ಯಾಧಿಗೆ
ಅದೇ ಜೀರಿಗೆ ಹಾಕಿ ಕಷಾಯ ಮಾಡಿ ಕುಡಿತಾರೆ ತಂಪಿಗೆ ಅಂತೇಳಿ ಅದರದ್ದು ಎಲೆ.
ತಂಪಿಗೆ, ಜೀರಿಗೆ ತಂಪಿಗೋಸ್ಕರ.
ಅದೇ ಅದೇ ತಂಪಿಗೋಸ್ಕರ.
ಹಾಗೆ ನೋಡಿ ಎಷ್ಟೊಂದು ಉಪಯೋಗ ಉಂಟು. ಇಂಥ ಒಂದು ವಿಚಾರಗಳನ್ನು ಅಮ್ಮ ತಿಳ್ಕೊಂಡಿದ್ದಾರೆ. ಅಮ್ಮ ತಿಳ್ಕೊಂಡು ಇದನ್ನು ಸಾರ್ವಜನಿಕರ ಮುಂದೆ ಇಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಹೇಳುವಂತ ಹೇಳಿದರೆ ಸ್ವಾರ್ಥ ಭಾವನೆ ಇಲ್ಲ, ಎಲ್ಲರೂ ತಿಳಿಬೇಕು.
ಖಂಡಿತ ಖಂಡಿತ, ಅಂದರೆ ಎಲ್ರಿಗೂ ಅದು ನನ್ನ ಜೊತೆಗೆ ಹೋಗಬಾರ್ದಲ್ವಾ, ಎಲ್ರಿಗೂ ಗೊತ್ತಾಗಲಿ ಅಂತ.
ನನ್ನ ಹತ್ರ ಇರುವುದನ್ನು, ನನ್ನ ಹತ್ರ ಇರುವಂಥ ವಿಚಾರಗಳನ್ನ ತಿಳಿದು ಸಮಾಜಕ್ಕೆ ತಿಳಿಸ್ಬೇಕು ಅಂತ ಹೇಳುವಂಥ ಒಂದು ಒಳ್ಳೆ ಗುಣದ ಸುಮನ ಬಡೆಕ್ಕಿಲ ಅವರು ನಮಗೆ ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ನೀವು ಇದರ ಬಗ್ಗೆ ಈ ವಿಚಾರವನ್ನು ಮಾಡುವವರು ತಿಳ್ಕೊಂಡು ಮಾಡಬೇಕು. ಅಮ್ಮನನ್ನು ಸಂಪರ್ಕಿಸಿ, ನೀವು ಇದರಲ್ಲಿ ನಂಬರ್ ನಾವು ನೀಡ್ತೇವೆ, ಆ ನಂಬರಿಗೆ ಫೋನ್ ಮಾಡಿ ಇದರ ಬಗ್ಗೆ ಮಾಹಿತಿ ಪಡ್ಕೊಂಡು ನೀವು ಉಪಯೋಗಿಸಿ. ಮೂಲವ್ಯಾಧಿಯಿಂದ ಬಳಲುತ್ತಿರುವವರು ಈ ದೇಹ ತಂಪು ಮಾಡುವುದರಿಂದಾಗಿ ಒಂದಷ್ಟು ಗುಣಮುಖ ಆಗ್ಬೋದು. ಅದು ತುಂಬ ಜನ ಅದರಿಂದ ಫಲವನ್ನು ಕಂಡಿದ್ದಾರೆ.
ಹೌದು.
ಹಾಗೆ ಅಮ್ಮನನ್ನು ತುಂಬ ಜನ
ಮತ್ತು ಇದು ಅಲ್ಲದಿದ್ದರೆ ಇನ್ನೊಂದು ಬೇರೆ ಮದ್ದುಗಳನ್ನು ಮೂಲವ್ಯಾಧಿಗೆ ಹೇಳ್ತೇನೆ ನಾನು ನೆಕ್ಸ್ಟ್ ಸಂಚಿಕೆಗಳಲ್ಲಿ.
ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ಮೂಲವ್ಯಾಧಿಗೆ ಆಗುವಂಥ ಔಷಧಿಯನ್ನು ಪರಿಚಯಿಸ್ತಾರೆ. ಹಾಗೆ ಈ ಒಂದು ಸಂಚಿಕೆಯಲ್ಲಿ ನಾವು ಪರಿಚಯಿಸಿದಂಥ ವಿಚಾರದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳಿಕ್ಕೆ ಅಮ್ಮನನ್ನು ಸಂಪರ್ಕಿಸಿ ಅವರನ್ನು ತಿಳ್ಕೊಂಡು ನೀವು ಉಪಯೋಗ ಮಾಡಿ ಅಂತ ಹೇಳುವಂಥದ್ದು ನಮ್ಮ ಆಶಯ. ಅಮ್ಮ, ಈ ಒಂದು ವಿಶೇಷವಾದಂಥ ಬಯ್ಯ ಮಲ್ಲಿಗೆ ಗಿಡದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಿ, ಧನ್ಯವಾದ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ವಿಚಾರದ ಬಗ್ಗೆ ನಾವು ನಿಮ್ಮ ಮುಂದೆ ಬರಲಿದ್ದೇವೆ.
ಮತ್ತೆ.
ನಮಸ್ಕಾರ ವೀಕ್ಷಕರೇ.
ನಮಸ್ತೆ.